Okay madam.
Hello madam, ನನ್ನ ಇಲ್ಲಿವರೆಗೂ ಕರೆಸಿರೋದು?
Good morning Preetham. ನೀವು ಮನಿ ಪರ್ಚೇಸ್ ಮಾಡಿದಿರಲ್ವಾ ಅಪಾರ್ಟ್ಮೆಂಟ್ನಲ್ಲಿ, ಆ ಮನೆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು.
ಅಂದ ಹಾಗೆ ಮೇಡಮ್, ಈ ಡೀಟೇಲ್ಸ್ ಎಲ್ಲ ಯಾಕೆ ನಿಮ್ಗೆ ಬೇಕು?
ಯಾಕಂದ್ರೆ ನಿಮ್ಮ ಮನೆಯ ಮೊದಲನೇ ಓನರ್ ಗಂಡ ಹೆಂಡತಿಗೆ ಸ್ವಲ್ಪ ಕಿರಿಕಾಗಿದೆ, ಅದಕ್ಕೆ ನಿಮಗ ಅವ್ರ ಬಗ್ಗೆ ಎಷ್ಟು ಗುರ್ತೈತಿ ಹೇಳ್ರಿ.
ಆಯ್ತು ಮೇಡಮ್, ಕೇಳಿ, ಅದಕ್ಕೇನಂತೆ ನಾನು ಹೇಳ್ತೀನಿ.
Okay good. ನಿಮ್ಮ ಹೆಸರು?
ಪ್ರೀತಮ್.
ಪ್ರೀತಮ್ ಅವರೇ, ನಿಮ್ಮ ಫ್ಲಾಟು ನೀವು ಯಾರಿಂದ ಖರೀದಿ ಮಾಡಿದ್ರಿ, ಯಾವಾಗ ಖರೀದಿ ಮಾಡಿದ್ರಿ, ಯಾರ ಹೆಸರಿಗಿತ್ತು, ಯಾವಾಗ ನಿಮಗವರು ನಿಮ್ಮ ಹೆಸರು ಮಾಡಿಕೊಟ್ರು ಅನ್ನೋದು ಎಲ್ಲ ಪೂರ್ತಿ ಡೀಟೇಲ್ಸ್ ನಮ್ಗೆ ಹೇಳ್ರಿ.
ಹಾ ಮೇಡಮ್, ಅದು ನನಗೆ ಆ ಫ್ಲಾಟ್ ತಗೋಬೇಕು ಅಂತ ಏನು ವಿಚಾರ ಇರಲಿಲ್ಲ. ಹೀಗೆ ಒಂದಿನ ಆ ಫ್ಲಾಟ್ ಅಲ್ಲಿ ನಮ್ಮ ಪರಿಚಯದವರು ಇದ್ರು ಅಂತ ಅವ್ರನ್ನ ಮಾತಾಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದೆ. ಅವಾಗ ಈ ಮನೆ ಏನೋ ಮಾರೋದಿದೆ ಅಂತ ಯಾರೋ ಒಬ್ರು ಹೇಳ್ದಂಗಾಯ್ತು ಅಷ್ಟೇ ಮೇಡಮ್. ಆ ಫ್ಲಾಟ್ನ ನೋಡಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆ ಓನರಿಗೆ ಬೇರೆ ಏನೋ ತೊಂದರೆ ಇತ್ತೋ ಏನೋ, ಅದಕ್ಕೆ ಇರ್ಲಿ ಬಿಡು ಅಂತ ನಾನೇ ತಗೊಂಡೆ.
ಇದೆಲ್ಲ ಕತೆ ಗೊತ್ತೈತ್ರಿ. ಆ ಮನೆ ಯಾರ ಹೆಸರಲ್ಲಿ ಇತ್ತು ಅಂತ ಮೇಡಮ್ ಕೇಳ್ತಾವ್ರೆ ತಾನೇ?
ಆ ಮೇಡಮ್, ಆ ಮನೆ ಒಂದು ಲೇಡಿ ಹೆಸರಲ್ಲಿತ್ತು.
ಅದಕ್ಕಿಂತ ಮುಂಚೆ ನೀವು ಮನೆ ನೋಡೋದಕ್ಕೆ ಹೋಗಿದ್ದೆ ಅಂತ ಹೇಳಿದ್ರಲ್ಲ, ನೀವು ಹೋದಾಗ ಮನೆಯಲ್ಲಿ ಯಾರ್ಯಾರಿದ್ರು, ಎಷ್ಟು ಜನ ಇದ್ರು?
ಛೇ, ಇವ್ರಿಗೆ ನಾನು ಏನ್ ಹೇಳಿ? ಏನಾದ್ರೂ ಹೇಳಕ್ ಹೋಗಿ ಆಮೇಲೆ ನಾನೇನಾದ್ರೂ ಸಿಕ್ಕಾಕೊಂಡ್ರೆ ನನ್ನ ಕತೆ ಮುಗಿದ ಹಾಗೆ. ನಾನೇನಾದ್ರೂ ಶಂಕರ್ ಮತ್ತು ಸೋನಲ್ ಹೆಸರು ಹೇಳ್ಬಿಟ್ರೆ ಅವ್ರನ್ನ ಎನ್ಕ್ವೈರಿ ಮಾಡಿದಾಗ ನಾನು ಮನೇನ ಮೋಸದಿಂದ ಕಿತ್ಕೊಂಡಿದ್ದೀನಿ ಅಂತ ಗೊತ್ತಾದ್ರೆ ಸುಮ್ಮನೆ ನನಗೆ ತೊಂದರೆ. ಸರಿ, ಏನೋ ಒಂದು ಹೇಳಿ ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು. ಮೇಡಮ್, ಅದು ನಾನು ಹೋದಾಗ ಒಬ್ರು ಲೇಡಿನೋ ಏನೋ ಜೆಂಟ್ಸ್ ಇದ್ರು, ನನಗೆ ಸರಿಯಾಗಿ ನೆನಪಿಗೆ ಬರ್ತಾ ಇಲ್ಲ.
ಏನು, ಮನೆ ನೋಡಕ್ ಹೋದಾಗ ಯಾರಿದ್ರು ಅಂತ ನೆನಪಿಗೆ ಬರ್ತಾ ಇಲ್ವಾ? ಇದು ಒಳ್ಳೆ ವಿಚಿತ್ರ ಅಲ್ರಿ ಪ್ರೀತಮ್ ಅವರೇ. ನಿಮಗೇನು ನೆನಪು ಹಾರುವಷ್ಟು ವಯಸ್ಸೇನಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ, ಕೂತ್ಕೊಂಡು ನೆನಪು ಮಾಡ್ಕೊಂಡು ಹೇಳಿ ಮನೆ ನೋಡಕ್ ಹೋದಾಗ ಯಾರಿದ್ರು ಅಂತ.
ಸೋನಲ್ ಬಗ್ಗೆ ಹೇಳಿದ್ರೆ ಕತೆ ಮುಗಿದ ಹಾಗೆ. ಮೇಡಮ್, ಅದು ನಾನು ಮನೆ ನೋಡಕ್ ಹೋದಾಗ ಒಬ್ರು ಜೆಂಟ್ಸ್ ಇದ್ರು, ಅವ್ರ ಹೆಸರು ಏನೋ ಹೇಳಿದ್ರು, ನೆನಪೇ ಬರ್ತಾ ಇಲ್ಲ.
ಪ್ರೀತಮ್ ಅವರೇ, ಅವಾಗ್ಲೇ ಮನೆ ಕೊಟ್ಟವರು ಒಬ್ರು ಲೇಡಿ ಅಂತ ಹೇಳಿದ್ರಿ.
ಹೌದು ಮೇಡಮ್, ಒಬ್ಬ ಲೇಡಿ ನನಗೆ ಮನೇನ ಮಾರಿದಾಳೆ.
ಅದೇ ರೀ, ಆ ಲೇಡಿಗೆ ಹೆಸರು ಇರ್ಬೇಕಲ್ವಾ?
ಹಾ ಮೇಡಮ್, ಅವ್ರ ಹೆಸರು ಅದು ಅದು ಸೋನಲ್ ಅಂತ.
ನಿಮ್ಗೆ ಮನೆ ಕೊಟ್ಟವರು ಸೋನಲ್ ಅವರು. ಮನೆ ನೋಡಕ್ ಹೋದಾಗ ಮನೆ ತೋರ್ಸಿರೋರು ಅವಳ ಗಂಡ ಶಂಕರ್ ಅಂತ.
ಇರಬಹುದು ಮೇಡಮ್, ನಾನು ಬೇರೆಯವ್ರ ಮನೆ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ.
ರೀ ಪ್ರೀತಮ್ ಅವರೇ, ನೀವು ಹೇಳ್ತಾ ಇರೋದು ಚೆನ್ನಾಗಿದೆ ರೀ. ಕೋಟಿ ಕೋಟಿ ಹಣನ ಕೊಟ್ಟು ಮನೆ ಖರೀದಿ ಮಾಡ್ಕೋತಾ ಇದ್ದೀರಾ. ಮನೆ ಯಾರ ಹೆಸರಲ್ಲಿ ಇದೆ ಅಂತ ಪಾಪ ತಮ್ಮ ಗಮನಕ್ಕೆ ಬರ್ಲೇ ಇಲ್ವೇನೋ.
ಈ ಪೊಲೀಸ್ನವರೇ ಹೀಗೆ ಹಂಗೊಂದು ಹಿಂಗೊಂದು ಪ್ರಶ್ನೆ ಕೇಳಿ ಸಿಕ್ ಹಾಕ್ಸೇ ಬಿಡ್ತಾರೆ. ಮೇಡಮ್, ಅದು ನಾನು ಮನೆ ಖರೀದಿ ಹಿಡಿಯುವಾಗ ಆ ಲೇಡಿ ಒಬ್ಬರೇ ಇದ್ರು ಮನೆಯಲ್ಲಿ. ಅವರೇ ನನಗೆ ಖರೀದಿ ಕೊಟ್ಟರು, ನಾನು ಅವ್ರಿಗೆ ದುಡ್ಡು ಕೊಟ್ಟೆ. ಇಷ್ಟು ಬಿಟ್ರೆ ಆ ಮನೆಯವ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಏನೂ ಗೊತ್ತಿಲ್ಲ.
ಈ ಸೋನಲ್ ಹಾಗೂ ಪ್ರೀತಮ್ ಇಬ್ರಲ್ಲೂ ಯಾರು ಸುಳ್ಳು ಹೇಳ್ತಿದ್ದಾರೆ? ಸೋನಲ್ ಹೇಳ್ತಾಳೆ ಮನೆನ ನಾನು ಯಾರಿಗೂ ಮಾರಿಲ್ಲ ಅಂತ. ಪ್ರೀತಮ್ ಹೇಳ್ತಾನೆ ಸೋನಲ್ಲೇ ನನಗೆ ಮನೆ ಕೊಟ್ಟಿರೋದು ಅಂತ. ಇವರಿಬ್ಬರನ್ನ ಹ್ಯಾಗ್ ಬಾಯ್ ಬಿಡಿಸೋದು ಅಂತ. ಪ್ರೀತಮ್ ಅವರೇ, ಆ ಮನೆ ಖರೀದಿ ಹಿಡಿದ್ರಲ್ಲ, ದುಡ್ಡನ್ನ ಯಾರ ಕೈಯಲ್ಲಿ ಕೊಟ್ರಿ?
ಅರೇ ಮೇಡಮ್, ಮನೆ ಆ ಲೇಡಿ ಹೆಸರಲ್ಲಿ ಇದೆ. ಆ ಲೇಡಿ ಕೈಯಲ್ಲೇ ದುಡ್ಡು ಕೊಟ್ಟು ಸೈನ್ ಹಾಕ್ಸ್ಕೊಂಡಿರೋದು. ಈ ಹೆಂಗಸೂರ್ ಬುದ್ಧಿನ ಇಷ್ಟ. ಮಾರಿ ರೊಕ್ಕ ಎಲ್ಲ ಚೈನಿ ಹೊಡೆದಾಳ ಮಸ್ತಾಗೆ ಸೋನಲ್ ಮೇಡಮ್. ರೊಕ್ಕ ಖಾಲಿಯಾಗಿಂದ ಗಂಡ ಬೇಕು ಗಂಡ ಬೇಕು ಅಂತ ಬಂದಾಳ. ಅದಕ್ಕ ಮತ್ತಮ್ಮ ಶಂಕರ್, ನೀ ನನ್ನ ಹೆಂಡತಿ ಅಲ್ಲ ಅನ್ನೋದು.
PC.
ಗೊತ್ತಾತ್ ಬಿಡ್ರಿ ಮೇಡಮ್, ಶಟಾಪ್.
ಪ್ರೀತಮ್ ಅವರೇ, ನೀವು ಫಸ್ಟ್ ಸರ್ತಿ ಹೋದಾಗ ಜೆಂಟ್ಸ್ ಇದ್ರು ಅಂತ ಹೇಳಿದ್ರಲ್ಲ, ಅವರು ನಿಮ್ಗೆ ಮತ್ತೆ ಯಾವಾಗಾದ್ರೂ ಭೇಟಿ ಆದ್ರ? ಅಥವಾ ನೀವು ನೋಡೋದಕ್ಕೆ ಹೋದಾಗ ಆ ಲೇಡಿ ಆ ಜೆಂಟ್ಸ್ ನಡುವೆ ಯಾವ ತರ ಸಂಬಂಧ ಇತ್ತು? ಅವರೇನು ಗಂಡ ಹೆಂಡತಿ ಇದ್ರ ಅಥವಾ ನಿಮ್ಗೆ ನೋಡೋದಕ್ಕೆ ಹೇಗೆ ಅನಿಸ್ತು ಅಂತ?
ನಿಜ ಹೇಳಬೇಕು ಅಂದ್ರೆ ಮೇಡಮ್, ಅವನು ಗಂಡನ ಥರ ಏನು ನನಗೆ ಕಾಣಿಸ್ಲಿಲ್ಲ. ಯಾಕಂದ್ರೆ ನಾನು ಆ ಮನೆ ನೋಡೋದಕ್ಕೆ ಹೋದಾಗ ಆ ಮನೆಯಲ್ಲಿ ಗಂಡ ಹೆಂಡತಿ ಆಗಿದ್ರೆ ಒಂದೇ ರೂಮಲ್ಲಿ ಇರ್ತಾ ಇದ್ರು. ಆದ್ರೆ ಅವರು ಬೇರೆ ಬೇರೆ ರೂಮಲ್ಲಿ ಇದ್ರು ಮೇಡಮ್. ಅದಕ್ಕೆ ನನಗೇನೋ ಅವರು ಗಂಡ ಹೆಂಡತಿ ತರಾನು ಕಾಣಲಿಲ್ಲ, ಅಥವಾ ಇನ್ನು ಬೇರೆ ಯಾವ ಥರ ಇದ್ರೋ ನನಗೆ ಗೊತ್ತಿಲ್ಲ. ಹೋಗ ಮಾರಯ್ಯ, ಹೆಂಡತಿ ಕಾಟಕ್ಕ ಪಾಪ ಬ್ಯಾಸತ್ ಬ್ಯಾರೆ ರೂಮಿಗೆ ಶಿಫ್ಟ್ ಆಗಿರ್ಬೇಕವ. ಎಲ್ಲಾನು ಒಟ್ಟ ಏನಾರ ಒಂದು ತಿಳ್ಕೊಂಡು ಹಿಂಗ ಐತೆ ಅನ್ನಂಗ ಹೇಳೇ ಬಿಡ್ತೀರಿ.
Shut up.
Okay madam.
Preetham ಅವರೇ, ಆ ಮನೆ ದುಡ್ಡನ್ನ ಆ ಲೇಡಿ ಕೈಯಲ್ಲೇ ಕೊಟ್ರಾ ಅಥವಾ ಯಾರ್ದಾದ್ರೂ ಅಕೌಂಟಿಗೆ ಏನ್ ಟ್ರಾನ್ಸ್ಫರ್ ಅದು ಮಾಡಿದ್ರಾ?
ಮೇಡಮ್, ನಾನು ಯಾವ ಅಕೌಂಟ್ ಮುಖಾಂತರನೂ ಅವಳಿಗೆ ಟ್ರಾನ್ಸ್ಫರ್ ಮಾಡಿಲ್ಲ.
ಅಂದ್ರೆ ಎಲ್ಲ ದುಡ್ಡನ್ನು ಕ್ಯಾಶ್ ಅಲ್ಲೇ ಕೊಟ್ರಾ?
ಯಾಕೆ ಪ್ರೀತಮ್, ಲೀಗಲ್ ಆಗಿ ಯಾವ ಆನ್ಲೈನ್ ಪೇಮೆಂಟು ಮಾಡಿಲ್ವಾ?
ಮೇಡಮ್, ಅದು ಆ ಲೇಡಿ ಏನೋ ಪ್ರಾಬ್ಲಮ್ ಇದೆ ಅಂತ ತುಂಬಾ ಗೋಳಾಡೋದಕ್ಕೆ ಶುರು ಮಾಡಿದ್ರು. ಪಾಪ ಹೆಣ್ಮಗಳಲ್ವಾ ಅಂತ ಹೇಳಿ ನಾನೇ ಎಲ್ಲ ದುಡ್ಡನ್ನು ಕ್ಯಾಶ್ ರೂಪದಲ್ಲಿ ಕೊಟ್ಬಿಟ್ಟೆ.
ಅಲ್ರಿ ಪ್ರೀತಮ್ ಅವ್ರ, ಇದು ತಪ್ಪಂತ ಹೇಳಿ ನಿಮ್ಗೆ ಗೊತ್ತಿಲ್ಲ?
ಮೇಡಮ್, ಅದು ತಪ್ಪು ಅಂತ ಗುರ್ತು, ಆದರೆ ಏನೋ ಪಾಪ ಒಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂತ ಸುಮ್ಮನೆ ಕ್ಯಾಶಲ್ಲಿ ಕೊಟ್ಟೆ.
PC ಅವರೇ, ಇವರನ್ನ ಕೂಡ ಒಳಗಡೆ ಕೂಡಿಸಿ ಬಾಕಿ ಇರೋರ್ನ ವಿಚಾರಣೆ ಮಾಡಿದ್ರಾಯ್ತು.
ಓಕೆ ಮೇಡಮ್. ಪ್ರೀತಮ್, ಬನ್ನಿ ಈ ಕಡೆ. Okay sir.
Madam ಅವರ, ಯಾಕೋ ಈ ಕೇಸ್ ದಿನದಿಂದ ದಿನಕ್ಕ ಒಂಥರ ವಿಚಿತ್ರವಾಗೈತಿ. ತಳ ಹುಡುಕಿದ್ರ ಬುಡ ಸಿಗಂಗಿಲ್ಲ, ಬುಡ ಹುಡುಕಿದ್ರ ತಳ ಸಿಗಂಗಿಲ್ಲ. ಆ ನಮನಿ ಕತಿ ಆಗೈತಿ. ಮೇಡಮ್, ನೆಕ್ಸ್ಟ್ ಯಾರನ್ನ ಕರೀನ್ರಿ? PC ಅವರ, ಶಂಕರ್ ಅವ್ರನ್ನ ಕೂಗ್ರಿ.
ಶಂಕರ್, ಬನ್ನಿ ಒಳಗಡೆ.
ಕೇಳ್ರಿ ಮೇಡಮ್, ಏನು ಕೇಳೋದೈತಿ, ಆದ್ರೆ ತಮಗೆ ವಿನಂತಿ ಮಾಡ್ತೇನ್ರಿ, ನನ್ನ ಹೆಂಡತಿಗೆ ನನಗೆ ಅನ್ಯಾಯ ಆಗಬಾರ್ದು. ನನ್ನ ಹೆಂಡತಿದು ನಂದು ಜನ್ಮ ಜನ್ಮದ ಅನುಬಂಧ. ನಿಜ ಯಾವುದು ಅಂತ ತಿಳ್ಕೊಂಡು ನನ್ನ ಹೆಂಡತಿನ ಒಂದಾಗಿ ಬಾಳಕ ಅವಕಾಶ ಮಾಡಿಕೊಡ್ರಿ.
ಶಂಕರ್ ಅವ್ರ, ನೀವು ನಿಜ ಹೇಳಾಕತ್ತೀರಿ ಅಂತ ನಿಮ್ಮ ಮನಸ್ಸಿಗೆ ಗುರ್ತೈತಲ್ಲ. ಮೇಡಮ್ ಕೇಳೋ ಪ್ರಶ್ನೆಕ ಹಾನೆಸ್ಟ್ ಆಗಿ ಉತ್ತರ ಕೊಡ್ರಿ. ಸತ್ಯಕ್ಕ ಎಂದೂ ಜಯ ಸಿಗ್ತೈತಿ.
ಕೇಳ್ರಿ ಮೇಡಮ್, ನೀವು ಏನು ಕೇಳ್ಬೇಕಂತೀರಿ ಅದಕ್ಕೆ ಇರೋ ಸತ್ಯನ ಹೇಳ್ತೇನೆ.
ಮಿಸ್ಟರ್ ಶಂಕರ್ ಅವರೇ, ಫ್ಲಾಟ್ನಾಗ ಒಂದು ಮನಿ ಖರೀದಿ ತಗೊಂಡ್ರಿ, ಅಲ್ಲೇ ಸೋನಲ್ ಅವ್ರ ಜೊತೆ ವಾಸ ಇದ್ರಿ. ಆನಂತರ ಇಬ್ರು ಯಾಕ ಬೇರೆ ಬೇರೆ ಆದ್ರಿ? ಆಮೇಲೆ ನಿಮ್ಮ ಹೆಸರಾಗಿರೋದು ಮನಿ ಆಟೋಮೆಟಿಕ್ ಸೋನಲ್ ಅವ್ರ ಹೆಸರಿಗೆ ಯಾಕೆ ಟ್ರಾನ್ಸ್ಫರ್ ಆಯ್ತು?
ಮೇಡಮ್ ಅವ್ರ, ಮದ್ವೆ ಮಾಡ್ಕೊಂಡು ಹೆಂಡತಿಗೆ ಕೈ ಕೊಟ್ಟು ಸೋನಲ್ ಕೈ ಹಿಡ್ಕೊಂಡು ಈ ಪುನಾಕ್ ಬಂದು ಇರೋ ಬರೋ ದುಡ್ಡನ್ನೆಲ್ಲ ಹಾಕಿ ಮನಿ ಖರೀದಿ ಹಿಡಿದು ಲೋನ್ ಮುಟ್ಸಿದೆ. ಲೋನ್ ಮುಟ್ಟಿದ ಮಾರನೇ ತಿಂಗಳ ಸೋನಲ್ ಜೊತೆ ಮದುವೆ ಮಾಡ್ಕೊಂಡು ಇನ್ನೇನು ಆರಾಮಾಗಿರ್ಬೇಕಂತೇಳಿ ವಿಚಾರ ಮಾಡಿ ನನ್ನ ಹೆಸರಿನಾಗಿರುವ ಮನಿನ, ನನ್ನ ಹೆಸರಿನಾಗಿರುವಂಥ ಮನಿನ ಸೋನಲ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದೆ. ಆದ್ರೆ ಆ ಮನೆ ಹಾಳಿಗೆ ನನ್ನ ನಿಜವಾದ ಪ್ರೀತಿ ಕಾಣಲೇ ಇಲ್ಲ. ಹೀಗೆ ನನ್ನ ಮದುವೆ ಮಾಡ್ಕೊ ಅಂತ ಅಂಗಲಾಚಿ ಬೇಡ್ಕೊಂಡೆ, ಅದಕ್ಕೂ ಆಕಿ ಒಪ್ಕೋಲಿಲ್ಲ.
ಈ ಯಪ್ಪಂದ ಬರೇ ಇದಕತಿ. ಆಕೆ ನೋಡಿದ್ರ ಇವ ನನ್ನ ಗಂಡ ಅಂತಾಳ, ಇವ ನೋಡಿದ್ರ ಆಕಿ ನನ್ನ ಮದುವೆನ ಮಾಡ್ಕೊಂಡಿಲ್ಲ ಅಂತ. ಅಯ್ಯೋ ದೇವ್ರ, ಯಾವ್ದು ಖರೇನೋ ಯಾವ್ದು ಸುಳ್ಳು?
ಮೇಡಮ್ ಅವ್ರ, ಶಂಕರ್ ಅವ್ರು ಹೇಳೋದು ಖರೆ ಐತ್ರಿ. ಅಲ್ರಿ, ಮದುವೆಗೆ ತನ್ನಾಕ ಒಂದ್ ಏನು ಪ್ರೂಫ್ ಐತ್ರಿ ಸೋನಲ್ ಕಡೆ? ಆ ಒಂದ್ ಹಣಿ ಮೇಲೆ ಕುಂಕುಮ ಇಲ್ಲ, ಒಂದು ಮೂಗ್ನ್ಯಾಗ ಮೂಗ್ಬಟ್ಟಿಲ್ಲ, ಕೊಳ್ಳಾಗ ತಾಳಿಲ್ಲ, ಆ ಕಾಲಾಗ ಕಾಲುಂಗ್ರಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಗಂಡನ್ ಜೊತೆ ಹೆಂಗ್ ಮಾತಾಡ್ತಾರ ಅನ್ನೋ ಪರಿಜ್ಞಾನನೂ ಆಕಿಗಿಲ್ಲ.
PC, ಸ್ವಲ್ಪ ಬಾಯಿ ಮುಚ್ಕೊಂಡ್ ಕುಂದ್ರ. ಮೇಡಮ್ ಅವರು ವಿಚಾರಣೆ ಮಾಡಕತ್ತಾರಿಲ್ಲ.
ಸರಿ, ಆಮೇಲೆ ಏನಾತ?
ಮೇಡಮ್ ಅವ್ರ, ಆಮೇಲೆ ಆಕಿ ಪ್ರೀತಮ್ ಅನ್ನೋರ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ್ಲ. ಅದು ನನಗೆ ಒಂದು ದಿನ ಗೊತ್ತಾಗಿ, ಯಾಕೆ ನೀ ಹಿಂಗೆ ಮಾಡಾಕತ್ತಿ ಅಂತ ಅವರಿಬ್ಬರನ್ನು ಹಿಡಿದು ಕೇಳಿದೆ. ಆದ್ರ ಮನಿನ ಸೋನಲ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ದೊಡ್ಡ ತಪ್ಪು ಮಾಡಿದ್ದೆ. ಆಕಿ ಕಳ್ಳಾಟ ನೋಡಿ ಮನಿ ಬಿಟ್ಟು ಹೋಗಂದಾಗ, ಈ ಮನಿ ನನ್ನ ಹೆಸರಿನಾಗೈತಿ, ನೀ ಮನಿ ಬಿಟ್ಟು ಹೋಗಂತೇಳಿ ಎರಡೂ ಜನ ಸೇರಿ ಮನಿಯಿಂದ ನನ್ನ ಹೊರಗೆ ಹಾಕಿದ್ರು. ಆಮೇಲೆ ನನ್ನ ಜೀವನದಾಗ ಪಡಬಾರದ ಎಲ್ಲ ಕಷ್ಟಗಳನ್ನು ಪಟ್ಟ ಕಡೆಗ ನನ್ನ ತಪ್ಪಿನ ಅರಿವಾಗಿ ನನ್ನ ಹೆಂಡತಿ ಜೊತೆ ಆರಾಮಾಗಿ ಇರೋ ಬರೋ ಜೀವನನ ಕಳಿಬೇಕಂತೇಳಿ ಅನ್ಕೊಂಡು ನನ್ನ ಹೆಂಡತಿ ಕರ್ಕೊಂಡು ಬರಾಕ ಸ್ಟೇಷನ್ಗೆ ಹೊಂಟವಂಗ ಕಾಫಿ ಒಳಗ ನಿದ್ದಿ ಮಾತ್ರೆ ಹಾಕಿ ಆಕಿ ಮುಂದ, ನನ್ನ ಹೆಂಡತಿ ಮುಂದ ನಿನ್ನ ಗಂಡನ ನನ್ನ ಫೋನ್ ಮಾಡಿ ಕರ್ಶಾನ್ ಅಂತೇಳಿ ಇಲ್ಲ ಸಲ್ಲದ ಸುಳ್ಳು ಆಪಾದನೆ ಮಾಡಿ ನನ್ನ ಪ್ರೇಮನ ನನ್ನಿಂದ ದೂರ ಮಾಡಿಬಿಟ್ಲು. ಹೇಳ್ರಿ ಮೇಡಮ್ ಅವ್ರ, ಇದ್ರಾಗ ನಂದೇನ್ ತಪ್ಪೈತಿ? ತಪ್ಪಿರೋರೆಲ್ಲ ಹೊರಗಡ್ಡಾಡ್ತಾರ. ಯಾವ ತಪ್ಪನ್ನು ಮಾಡದೇ ಇರೋ ನನ್ನ ಜೈಲ್ನಾಗ ಕುಂದ್ರಿಸಿರಿ. ಇದು ನಿಮಗ ನ್ಯಾಯ ಅನಿಸ್ತೈತೆ? ಶಿಕ್ಷೆ ಕೊಡೋದಾದ್ರೆ ತಪ್ಪು ಮಾಡಿದಂತ ಎಲ್ಲರಿಗೂ ಕೊಡ್ರಿ, ಏನು ತಪ್ಪು ಮಾಡ್ಲಾರ್ದಂತ ಅಮಾಯಕರಿಗೆಲ್ಲ.
ಶಂಕರ್ ಅವರ, ಸೋನಲ್ ಅವರು ಆ ಮನಿನ ಒಬ್ಬರಿಗೆ ಮಾರಾಕ ಕೊಟ್ಟಾರ, ಅದ್ರಾಗ ನಿಮ್ಗೆ ಎಷ್ಟು ದುಡ್ಡು ಕೊಟ್ಟಾರ?
ದುಡ್ಡು ಕೊಡ್ತಾಳ್ರಿ ಆಕಿ. ಅಯ್ಯೋ, ಒಳ್ಳೆ ಹೇಳಿದ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಅಂದ್ರ ಕತಿ ನಿಮ್ಗೆ ಪೂರ್ತಿ ಅರ್ಥ ಆಕತಿ. ವೀಕ್ಷಕರ ಎಲ್ಲರೂ ಸ್ಟೋರಿ ಸೂಪರ್ ಲಕ್ಷ್ಮಕ್ಕ, ಸೂಪರ್ ಡೂಪರ್ ಅಂತೇಳಿ ಕಮೆಂಟ್ ಮಾಡಿರಿ. ಇದು ಸೂಪರ್ ಮತ್ತೆ ಡ್ಯೂಪರ್ ಆಗಾಕ ಸ್ನೇಹಿತರೆ ನಿಮ್ಮೆಲ್ಲರ ಸಹಕಾರನ ಕಾರಣ. ಯಾಕಂದ್ರೆ ಪ್ರತಿ ಒಂದು ವಿಡಿಯೋಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡ್ತೀರಿ. ನಿಮ್ಮ ಅಭಿಪ್ರಾಯವನ್ನ ನೋಡೇ ನಾ ಮುಂದಿನ ಕತಿ ಬರಿತೇನೆ ಸ್ನೇಹಿತರೆ. ಹಂಗಾಗಿ ಈ ಎಲ್ಲಾ ಕ್ರೆಡಿಟ್ ನನ್ನ ವೀಕ್ಷಕರಿಗೆ ಹೊಕ್ಕೈತಿ. ನಿಮ್ ಸಪೋರ್ಟ್ ಇರ್ಲಿಕ್ಕೆ ನನಗಿದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಸ್ನೇಹಿತರೆ, ವಿಡಿಯೋ ನೋಡಿಂದ ದಯಮಾಡಿ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ಕೂಡ ನಾನು ವಿನಂತಿಸಿಕೊಳ್ಳೋದೇನಂದ್ರೆ ನಮ್ಮ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲೇ ತಿಳಿಸಿದ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.